ಬಬ್ಲಿ ಸರ, ಬಬ್ಲಿ ಸರ್ ಖಂಡಿತವಾಗ್ಲೂ ಬರ್ಬೇಕು ಅಂತ ನಮಗೂ ಆಸೆ ಇದೆ. ಆದ್ರೆ ಪಾಪ ಇವಾಗ ರಾಮಾಚಾರಿ ಆಫೀಸಿಗೆ ಹೋಗೋದು ಕಮ್ಮಿ ಆಯ್ತಲ್ವಾ?
ಇಲ್ಲ, ಆಫೀಸ್ಗೆ ಹೋಗ್ತಾ ಇದ್ದಾನೆ.
ಹೋಗ್ತಾನೆ. ಅಂದ್ರೆ ಇವಾಗ ಮನೇಲಿ ಸ್ವಲ್ಪ ಟೆನ್ಷನ್ಗಳಿದೆ.
ವಿಷಯ ಏನೋ ಬೇರೆ ನಡೀತಿದೆಯಲ್ಲ, ಹಾಗಾಗಿ ಬಂದಿಲ್ಲ.
ಬಬ್ಲಿ ಸರ್ ಬರ್ಲೇಬೇಕು, ಯಾಕಂದ್ರೆ ನಮಗೂ ಆಸೆ ಇದೆ ಅವ್ರು ಬರೋದು. ಅವ್ರ ಜೊತೆ ಆಕ್ಟ್ ಮಾಡೋಕೆ ಒಂದ್ ಮಜಾ ಇರುತ್ತೆ. ನಾನ್ ನೋಡೋದಕ್ಕೆ ಎಂಟ್ರಿ ಇಲ್ಲ ಇವಾಗ.
ಇನ್ನೊಂದು ನಿಮಿಷ ಇದೆ,
ಮಂಡ್ಯ ಸೈಡ್ ಬನ್ನಿ, ಶೋರ್ ಬರ್ತೀವಿ.
ಖಂಡಿತ ಬರ್ತೀವಿ. ನಾನು ಮೈಸೂರು ಅನ್ನೋ, ಸೊ ಮಂಡ್ಯ ಮುಂದೆನೆ ಮೇಲೆ ಹೋಗ್ಬೇಕು, ಸೊ ಬರ್ತೀವಿ. ಇಬ್ರು ಮ್ಯಾರೇಜ್ ಆಗೋಗಿದೆ. ರಾಮಾಚಾರಿ ಚಾರು ಮದುವೆ ಆಗ ಆಯ್ತು. ತಿರುಗಿ ಎಷ್ಟ್ ಸತಿ ಮದುವೆ ಆಗೋದು? ರಿಯಲ್ ಲೈಫಲ್ಲಿ ಹೇಳ್ತಾ ಇದ್ದೀರಲ್ಲ, ದಯವಿಟ್ಟು ಬೇಡ. ನಮಸ್ಕಾರ. ಅಂದ್ರೆ ಏನಿಲ್ಲ, ರಿಯಲ್ ಲೈಫ್ ಕೇಳ್ಬೇಡಿ. ಸೀರಿಯಲ್ ಮದುವೆ ಆಗೋಗಿದೆ. ತೋರ್ಸಮ್ಮ, ಕರಿ ಮಾಡಿ ತೋರ್ಸಮ್ಮ. ಬೇಡ ಬಿಡಿ, ಬೇಡ, ಸುಮ್ಮನೆ ಹೇಳ್ದೆ. ಮತ್ತೆ ದಾವಣಗೆರೆ ಯಾವಾಗ ಬರ್ತೀರಾ? ಓಕೆ, ಈಗ ಸೊ thank you ಇಷ್ಟೊತ್ತು ನಮ್ಮ.
ಅಭಿಮಾನಿಗಳನ್ನ ಕಮೆಂಟ್ಸ್ ಮೂಲಕ ರಿಯಲ್ ಆಗಿ ಮದುವೆಯಾಗಿ ರಿಯಲ್ ಲೈಫ್ ನಲ್ಲೆಲ್ಲ ನೀವು ಒಂದಾದ್ರೆ ಚೆನ್ನಾಗಿರುತ್ತೆ, ಕ್ಯೂಟ್ ಕಪಲ್ ಅಂತೆಲ್ಲ ಕಮೆಂಟ್ ಹಾಕ್ತಾರೆ. ಆದ್ರೆ ರಾಮಾಚಾರಿ ಚಾರು ರಿಯಲ್ ಲೈಫ್ ನಲ್ಲಂತೂ ಮದುವೆ ಆಗಕ್ಕಾಗಲ್ಲ. ಆದ್ರೆ ಧಾರಾವಾಹಿಯಲ್ಲಿ ಒಂದೇ ಸತಿ ತಾಳಿ ಕಟ್ಟಿದ್ರೆ ರಾಮಾಚಾರಿ ಮತ್ತೊಮ್ಮೆ ತಾಳಿ ಕಟ್ಟುವಂತ ಸಂದರ್ಭ ಎದುರಾದ್ರೂ ಆಗ್ಬೋದು. ಯಾಕೆಂದ್ರೆ ಈಗ ಆಚಾರ್ಯರ ಮುಂದೆ ಅಕ್ಕಪಕ್ಕದ ಮನೆಯವರು ಎಲ್ಲರೂ ಕೂಡ ಬಂದು ಏನಪ್ಪ ನೀನು ಒಂದು ವಿಚಾರನೂ ಕೂಡ ಹೇಳಿಲ್ಲ, ಅವರಾಗಿ ಈಗ ಈ ರೀತಿ ಮಾಡಿದಿರಲ್ಲ, ಯಾರೋ ಮದುವೆ ಆಗಿಲ್ಲ ಅಂತ ಅನ್ಕೊಂಡ್ರೆ ನೋಡಿದ್ರೆ ತಾಳಿ ಕಟ್ಟಿದ್ದಾನೆ ಅಂತ ಹೇಳ್ತೀಯ, ಶಾಸ್ತ್ರಬದ್ಧವಾಗಿ ಮದುವೆ ಆಗಿದ್ದಾನ ರಾಮಾಚಾರ್ಯ? ಇಲ್ಲ ತಾನೆ, ಆತನೇ ತಾಳಿ ಕಟ್ಕೊ ಬಂದಿರೋದು. ಸೊ ಮತ್ತೊಮ್ಮೆ ಮದುವೆ ಮಾಡಿಸಲು ಈಗ ಮುಂದಾಗಿದ್ದಾರೆ ದೊಡ್ಡವರು. ಎಸ್ ಹೌದು, ಚಾರು ಮತ್ತೆ ರಾಮಾಚಾರಿ ಮದುವೆನ ಮತ್ತೊಮ್ಮೆ ಕಣ್ತುಂಬಿಕೊಳ್ಳುವಂತ ಸಾಧ್ಯತೆ ಇದೆ. ರಿಯಲ್ ಆಗಿ ಅಲ್ಲ, ಆದ್ರೆ ರೀಲ್ ಆಗಿ, ಅಂದ್ರೆ ಧಾರಾವಾಹಿಯಲ್ಲಿ ರಾಮಾಚಾರಿ ಚಾರು ಮದುವೆ ಆಗ್ತಾರೆ, ಅದನ್ನ ನೋಡ್ಬೋದು. ನಿಮ್ಗೂ ಕೂಡ ಇಷ್ಟನಾ ಚಾರು ಮತ್ತೆ ರಾಮಾಚಾರಿ? ರಿಯಲ್ ಲೈಫ್ ನಲ್ಲಿ ಒಂದಾದ್ರೆ ಅಭಿಮಾನಿಗಳಿಗೆ ನೆಕ್ಸ್ಟ್ ಲೆವೆಲ್ ಖುಷಿ ಆಗುತ್ತೆ, ಅದಂತೂ ನಿಜ. ಆದ್ರೆ ಅದು ಸಾಧ್ಯವಾಗೋದಿಲ್ಲ. ನೀವೇ ಕೇಳಿಸ್ಕೊಂಡ್ರಲ್ಲ ಯಾವ ರೀತಿ ಚಾರು ಮತ್ತೆ ರಾಮಾಚಾರಿ ಹೇಳಿದ್ರು ಅಂತ. ರಿಯಲ್ ಲೈಫ್ ನಲ್ಲಿ ಮದ್ವೆ ಆಗಕ್ಕಾಗಲ್ಲ ಅಂತ ಕೂಡ ತಿಳಿಸ್. ಯಾಕೆಂದ್ರೆ ಅವ್ರು ಉತ್ತಮವಾದಂತ ಸ್ನೇಹಿತರು, ಸ್ನೇಹಿತರಾಗ ಇರಕ್ಕೇನೆ ಇಷ್ಟ ಪಡ್ತಾರೆ. ಸೊ ಹೀಗಾಗಿ ಆ ರೀತಿಯ ಒಂದು ಯೋಚನೆ ಆಗಿರ್ಬೋದು ಏನೂ ಕೂಡ ಮಾಡಿಲ್ಲ ಚಾರು ಮತ್ತೆ ರಾಮಾಚಾರಿ. ಒಟ್ಟಿನಲ್ಲಿ ಅದ್ಭುತವಾದಂತಹ ಜೋಡಿ, ಕ್ಯೂಟ್ ಕಪಲ್, ಕಿರುತೆರೆಯಲ್ಲಿ ಒಂದು ಜೋಡಿ ಮೋಡಿ ಮಾಡ್ಬಿಟ್ಟಿದೆ. ಪ್ರತಿಯೊಬ್ರು ಕೂಡ ಇಷ್ಟಪಟ್ಟು ನೋಡುತ್ತಿದ್ದಾರೆ ಅಂತ ಹೇಳ್ಬೋದು. ಒಳ್ಳೆ ರೇಟಿಂಗ್ ಮತ್ತೆ ಒಳ್ಳೆ TRP ಕೂಡ ಪಡೆದುಕೊಂಡಿದೆ. ಚಾರು ನಿಜವಾದ ಹೆಸರು Mouna ಅಂತ. ಇನ್ನ Rithvik ಅವರು ತುಂಬಾ ಚೆನ್ನಾಗಿ ಡುವಲ್ ಪಾತ್ರ ಮಾಡ್ತಿದ್ದಾರೆ ರಾಮಾಚಾರಿ ಮತ್ತೆ.